ಕಲಾಸ್ಪಂದನ ಕಲಾವಿದರ ಬಳಗದಿಂದ ಮೂಡಿ ಬಂದಿರುವಂಥ ಕಿರುಚಿತ್ರ ತ್ಯಾಗ. ಸಮಾಜದಲ್ಲಿರುವ ಈಗಲೂ ಅಸ್ತಿತ್ವದಲ್ಲಿರುವ ಕೆಟ್ಟ ಪಿಡುಗನ್ನು ಜನರಿಗೆ ಈ ಕಿರುಚಿತ್ರದ ಮುಖಾಂತರವಾಗಿ ನಿಮ್ಮ ಮುಂದೆ ಇಡಲಾಗಿದೆ. ನೋಡಿ, ಆಶೀರ್ವಾದಿಸಿ.
ಸಿಗರೇಟ್ ಇದೇನಪ್ಪ ಒಂದು ಕಿಂಗು, ಒಂದು ಸಿಗರೇಟ್ ಕೊಡಪ್ಪ.
ಹಾಂ ಸರ್, ಕೊಟ್ಟೆ ಸರ್.
ಅಣ್ಣ ಜನ ನಮಸ್ತೆ, ಯಾವಾಗ ಬಂದಣ್ಣ?
ಓ ಏನ್ ಸೋಮ, ಚೆನ್ನಾಗಿದ್ದೇನಪ್ಪ?
ಹಾ ಇದೀನಣ್ಣ. ಅಣ್ಣ ಒಂದು ಟೀ ಹಾಕು, ಸಕ್ಕರೆ ಕಮ್ಮಿ.
ಯಾಕೋ ಸೋಮ ಸಕ್ಕರೆ ಕಮ್ಮಿ, ಶುಗರ್ ಗೇರ್ ಬಂತಾನೇನೋ ಮಾರೆ.
ಏನಿಲ್ಲ ಮಂಜ, ಶುಗರ್ ಜಾಸ್ತಿ ಆಗಿ ಅಲ್ಲಿ ಫಿಗರ್ ಬೀಳಲ್ಲ ಅಂತೇಳಿ ಕಂಟ್ರೋಲ್ ಮಾಡ್ತಾ ಇದ್ದೀನಿ.
ಲೇ, ನಿನಗೆ ಯಾವ್ದಲ್ಲ ಫಿಗರ್ ಲೇ?
ಅಯ್ಯೋ ದೇವಾ, ಈ ದರಿದ್ರ ಮುಖ ನೋಡಿ ಇವತ್ತು ಒಂದು ಕೆಲಸನೂ ಆಗೋದಿಲ್ವೋ ಏನೋ.
ನೋಡೋರ್ ಕಣ್ಣು ಮನಸ್ಸು ಶುದ್ಧ ಆದ್ರೆ ಏನೂ ಆಗಲ್ಲ.
ಮಗಳೇ, ಒಂಬತ್ತು ಗಂಟೆ ಆಯ್ತು, ಇನ್ನೂ ಹೊರಟಿಲ್ವಾ ನೀನು?
ಹೇಳಪ್ಪ. ಅಯ್ಯೋ ಇರಪ್ಪ, ಹೊರಟೆ ಹೊರಟೆ, ಇವಾಗ ಒಂದ್ ಐದ್ ನಿಮಿಷ. ಸರಿ ಕಣಪ್ಪ, ನಾನು ಹೋಗ್ ಬರ್ತೀನಿ ಆಯ್ತಾ?
ಮಗಳೇ. ಹುಷಾರ್ ಮಗಳೇ, ಆಚೆ ಈಚೆ ಎಲ್ಲ ನೋಡ್ಬೇಡ, ದರಿದ್ರ ಅನ್ಕೊಳತ್ತೆ ನಿನ್ಗೆ.
ಇಲ್ಲಪ್ಪ ಇಲ್ಲಪ್ಪ, ಹೋಗ್ ಬರ್ತೀನಿ, ಬಾಯ್.
ಓಕೆ ಬಾಯ್.
ತಾನು ಹಾಳಾಗೋದಲ್ದೆ ಮಕ್ಕಳನ್ನೂ ಹಾಳು ಮಾಡ್ತಾ ಇದ್ದಾನೆ.
ಅಪ್ಪ, ನಾನು ಕಾಲೇಜಿಗೆ ಹೋಗಿ ಬರ್ತೀನಿ.
ನಿಮ್ಮ ನಿಮ್ಮ ಗುರಿಗಳೆಲ್ಲ ನಿಮಗೆ ಗೊತ್ತಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನೀವಿರುವಂಥ ಈ ಸ್ಥಾನದಲ್ಲಿ ನಾವೊಂದು ಪುಟ್ಟ ಗುರಿಗಳನ್ನು ಹಾಕೊಂಡು ಮುನ್ನಡೆಯುತ್ತೇವೆ ಅಲ್ವಾ? ಮೆದುಳು ಎಲ್ಲ ಜ್ಞಾನವನ್ನ ತನ್ನೊಳಗೆ ಪಡ್ಕೊಂಡು ಏನ್ ಬೇಕು ಏನ್ ಬೇಡ ಅನ್ನೋದನ್ನ ಮನಸ್ಸಿಗೆ ಕೊಡ್ತಾ ಹೋಗುತ್ತೆ. ನಾವು ದೇಹ ಮಾತ್ರ ಇಲ್ಲಿದೆ, ಬಟ್ ಮನಸ್ಸು ಎಲ್ಲೆಲ್ಲೋ ಓಡೋಗ್ತಾ ಇರ್ತದೆ. ಅದನ್ನ ಮತ್ತೆ ಇಳ್ಕೊ ಬರ್ಬೇಕು, ನಾವೇ ಕೂರಿಸ್ಬೇಕಲ್ವಾ? ಸೂರ್ಯ, ಏನ್ ನೋಡ್ತಿದ್ಯಾ ಆ ಕಡೆ? ಪಾಠ ಇಲ್ಲಿ ಮಾಡ್ತಾ ಇದ್ದೀನಿ, ಏನೋ ಹೇಳ್ತಾ ಇದ್ದೀನಿ, ನಿನ್ ಮನ್ಸು ಎಲ್ಲಿದೆ? ಮನಸ್ಸಿನ ಬಗ್ಗೆನೇ ಪಾಠ ಮಾಡ್ತಿರೋದಲ್ವಾ ನಾನು? ಆಯ್ತು ವಿದ್ಯಾರ್ಥಿಗಳೇ, ಮಧ್ಯಾಹ್ನ ನಂತರ ಮತ್ತೆ ಭೇಟಿಯಾಗೋಣಂತೆ. ಈಗ ನೀವು ಹೊರಡಿ. ಸೂರ್ಯ, ನೀನಿರಪ್ಪ. ನಾನು ಪಾಠ ಮಾಡ್ತಾ ಇರುವಾಗ ನಿನ್ ಗಮನ ಇಲ್ಲಿರ್ಲಿಲ್ಲ, ಆಚೆ ಕಡೆ ನೋಡ್ತಾ ಇದ್ದೆ. ಯಾವತ್ತು ನಾವೇನಾದ್ರೂ ಹೇಳ್ತಾ ಇದೀವಿ ಅಂದ್ರೆ ತಿಳ್ಕೋಬೇಕು, ಈ ಕೋಣೆಯ ಆಚೆ ನಿನ್ನಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಅಂಥದ್ದೇನಾದ್ರೂ ಇದ್ರೆ ನಿನ್ನ ಮುಂದಿನ ಭವಿಷ್ಯವನ್ನ ಗಮನದಲ್ಲಿಟ್ಕೊಂಡು ಮುನ್ನಡೆಯೋದು ಒಳ್ಳೇದು. ಯಾಕೆಂದ್ರೆ ಈ ಗೋಡೆಯಿಂದ ಆಚೆ ನೀನು ನೋಡ್ತಾ ಇರೋದು ನಿಜವಾದ ಬದುಕಲ್ಲ, ಅದು ಬದುಕಿನ ಆಚೆಗಿನ ಒಂದು ಭಯಾನಕತೆ. ಅದು ಅದನ್ನ ಭೇಟಿ ಮಾಡೋ ತನಕ ನಿನಗದು ಅರ್ಥ ಆಗಲ್ಲ ಅಂತ ನನ್ನ ಭಾವನೆ. ನಾನು ಹೇಳಿದ್ದು ಅರ್ಥ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೆ.
ಸಾರಿ ಸರ್, ತಪ್ಪಾಯ್ತು. ಇನ್ನು ಮುಂದೆ ಆ ರೀತಿ ಆಗಲ್ಲ, ಮುಂದೆ ಸರಿ ಮಾಡ್ಕೊಳ್ತೀನಿ ಸರ್.
ಹೂ.
ಯಾರು ಹೊಡೆದಿದ್ದು?
ಇವನೇ ರೀ.
ಇದ್ನಿದ್ ಕೊಬ್ಬ ನಿನಗೆ.
ಅವ್ರು ಯಾಕೆ ಹೊಡ್ದು ನಿಂಗೆ ಗೊತ್ತಾ?
ಏ ನಂಗೆ ಗೊತ್ತಿಲ್ಲಪ್ಪ.
ಗೊತ್ತಿಲ್ವಾ? ನಾನ್ ಬಿಟ್ಟಿದ್ ರಾಕೆಟ್ ಉಂಟಲ್ಲ, ಅವ್ರ ಮನೇಲಿ ಹೋಗಿ ಬ್ಲಾಸ್ಟ್ ಆಗಿರ್ಬೇಕು, ಅದಕ್ಕೋಸ್ಕರ ಹೋಗಿದ್ದಾನೆ.
ಯಾಕೋ ನನ್ನ ಇತ್ತೀಚೆಗೆ ತುಂಬಾ ಅವಾಯ್ಡ್ ಮಾಡ್ತಾ ಇದೀಯಾ?
ಇಲ್ಲ, ನಿಮ್ಮ ಮನೇಲಿ ನಂಗೆ ತುಂಬ ಪ್ರಾಬ್ಲಮ್ ಮಾಡ್ತಾರೆ, ನಾನು ನೋಡಿದರೆ ಆಗಲ್ಲ ನಿಮ್ಮ ಮನೆಯವ್ರಿಗೆ.
ನನ್ನ ನೀನು ನಮ್ಮ ಫ್ಯಾಮಿಲಿ ನೋಡಿ ಲವ್ ಮಾಡಿಲ್ಲ, ನನ್ನ ನೋಡಿ ಲವ್ ಮಾಡಿರೋದು.
ಅದಕ್ಕೋಸ್ಕರ
ಕ್ಯಾಂಪಸ್ ಹೊರಗಡೆನೂ ಕಾಣಲ್ಲ ನೀನು.
ಆದರೂ ನಿಮ್ಮ ಅಪ್ಪಂಗೆ ನನ್ನ ಕಂಡ್ರೆ ಆಗಲ್ಲ, ನಿಮ್ಮ ಅಪ್ಪಂಗೆ ನನ್ನ ಕಂಡ್ರೆ ಆಗಲ್ಲ ನೋಡಿದ್ರೇನೆ.
ನನ್ನ ಕ್ಲಾಸಲ್ಲೂ ಮಾತಾಡ್ಸಲ್ಲ, ಕ್ಯಾಂಪಸ್ ಅಲ್ಲೂ ನೀನ್ ಕೂಡ ಮಾತಾಡ್ಸಲ್ಲ. ನನಗೆ ತುಂಬಾ ಇರಿಟೇಷನ್ ಆಗ್ತಿದೆ. ನೀ ನಮ್ಮ ಅಪ್ಪ ಅಮ್ಮ ನೋಡ್ಲನ್ನ ಲವ್ ಮಾಡಿದ್ದ ಹೇಳು
ನಿಮ್ಮ ಅಪ್ಪಂಗೆ ನನ್ನ ಕಂಡ್ರೇನೆ ಆಗಲ್ವಲ್ಲ.
ಪ್ಲೀಸ್. ಅದೆಲ್ಲ ನನಗೆ ಗೊತ್ತಿಲ್ಲ, ನಮ್ಮ ಅಪ್ಪ ಅಮ್ಮನ ಹತ್ರ ಬಂದು ಮಾತಾಡು.
ಏ ನಾಗಣ್ಣ, ಅಲ್ಲಿ ನೋಡಲ್ಲಿ.
ಏ ಬಾ ಇಲ್ಲಿ, ಇಲ್ಲೇನು ಮಾಡ್ತಿದ್ದೀಯೆ? ಯಾರವನು? ಯಾವ ಜಾತಿ ಅವನು?
ನಾನು ಯಾರ ಜೊತೆನಾದ್ರೂ ಬರ್ತೀನಿ, ಯಾರ ಜೊತೆನಾದ್ರೂ ಮಾತಾಡ್ತೀನಿ, ನೀವ್ ಯಾರು ಕೇಳಕ್ಕೆ?
ಇಷ್ಟೊಂದು ಸೊಕ್ಕೆ ನಿನಗೆ?
ಬಿಡಿ ಸರ್, ಬಿಡಿ ಸರ್, ಪ್ಲೀಸ್ ಸರ್, ಬಿಟ್ಬಿಡಿ ಸರ್.
ಅಣ್ಣ ನೋಡೋಣ, ನಾಗ ಅಲ್ಲಿ ಏನೋ ಮಾಡ್ತಿದ್ದಾನೆ ನೋಡೋಣ ಅವ್ರಿಗೆ.
ಏಯ್ ನಾಗ, ಎತ್ತ ಕೈನಾ.
ಪ್ಲೀಸ್.
ಈ ವಿಷಯಕ್ಕೆ ಬರಬೇಡ ಜಯರಾಜ್.
ಏಯ್, ಐವತ್ತು ರೂಪಾಯಿ ನಿಕ್ಕರ್, ಹತ್ತು ರೂಪಾಯಿ ಸ್ಟಿಕ್ಕರ್ ಹಾಕೊಂಡ್ಬಿಟ್ರೆ ದೊಡ್ಡ ರೋಡೇನೋ ನೀನು?
ನಿನಗೆ ಅವನು ಯಾವ ಜಾತಿ ಅಂತ ಗೊತ್ತೇನೋ?
ಏಯ್, ಜಾತಿ ಗೀತಿ ಅಂತ ಮಾತಾಡಿದ್ರೆ ಮಗನೇ ಬೋಟೆ ಕಿತ್ತಾಕ್ಬಿಡ್ತೀನಿ. ಯಾವ್ದೋ ಜಾತಿ? ಕಿತ್ಕೊಳ್ಳಪ್ಪ ಸುಮ್ನೆ, ಹೋಗ್ರಪ್ಪ ನೀವು. ಏಯ್ ಬರ.
ಮಂಜಣ್ಣ, ಬೋಟಿ ಎಲ್ಲಿ ಸಿಗುತ್ತಣ್ಣ?
ಚಾರ್ಮಾಡಿ ಘಾಟಲ್ಲಿ ಸಿಗುತ್ತೆ, ಬಾ ಸುಮ್ಮನೆ.
ಪವಿ ನಿಲ್ಲಮ್ಮ ಒಂದು ನಿಮಿಷ. ಎಲ್ಲಿ ನಿಮ್ಮಪ್ಪ ತುಂಬ ದಿವಸದಿಂದ ಕಾಣ್ತಿಲ್ವಲ್ಲ, ಎಲ್ಲೋಗಿದ್ದಾನೆ? ಯಾಕಂದರೆ ಯಾವಾಗಲೂ ಕಿರಿಕಿರಿ ಮಾಡ್ತಾ ಇರ್ತಿದ್ನಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ ಅಂಕಲ್, ಮೊನ್ನೆಯಿಂದ ಹುಷಾರಿಲ್ಲದೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಹೇಳಿದ್ದಾರೆ. ನೋಡಬೇಕು, ಅಪ್ಪ ಇವಾಗ ಹಾಸ್ಪಿಟಲಲ್ಲಿ ಇದ್ದಾರೆ, ಏನಾಗುತ್ತೋ ಗೊತ್ತಿಲ್ಲ.
ಹಾ, ಇದು ಕುಡಿದ್ರೆ ಇಂಗ್ಲೀಷ್ ಬರುತ್ತಾ? ಸುಮ್ಮನೆ ಎಷ್ಟು ಅಷ್ಟ ಸ್ಕೂಲಿಗೆ ಹೋದಲ್ಲ.
ಪವಿ, ಅಪ್ಪ ಹೇಗಿದ್ದಾರಮ್ಮ?
ಇಲ್ಲ ಆಂಟಿ, ಅಪ್ಪ ಇವಾಗ ಹುಷಾರಾಗಿದ್ದಾರೆ, ಯಾರೋ ಒಬ್ರು ಕಿಡ್ನಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಬರ್ತೀನಿ ಆಂಟಿ.
ಆಯ್ತಮ್ಮ, ಓಕೆ, ಜೋಪಾನ.
ಇವನ್ ಫೋಟೋ ಏಳು ಪುಸ್ತಕದಲ್ಲಿ ಹೆಂಗ್ ಬಂತು? ಪವಿ, ಪವಿ.
ಹಾ ಅಪ್ಪ ಬಂದೆ. ಏನಾಯ್ತು?
ಏನಾಯ್ತು ಅಂತ ಕೇಳ್ತಾ ಇದೀಯಾ? ಅಲ್ಲಮ್ಮ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ನಿನ್ನ ಕಾಲೇಜಿಗೆ ಕಳಿಸ್ತಾ ಇದ್ದೀನಿ, ನೀನೇನ್ ಮಾಡ್ತಿದ್ದೆ ನನಗೆ ಗೊತ್ತಿಲ್ಲ. ಆದ್ರೂ ಈ ಪುಸ್ತಕದಲ್ಲಿ ಅವನ ಫೋಟೋ ಯಾಕೆ ಬಂತು? ನಿನಗೆ ಅವನಿಗೆ ಏನ್ ಸಂಬಂಧ? ಏನ್ ನಡೀತಿದೆ ಇಲ್ಲಿ? ನನ್ಗೇನು ಅರ್ಥ ಆಗ್ತಿಲ್ಲ, ಏನಾದ್ರೂ ಹೇಳು.
ಅಪ್ಪ ಅದು ಅದು
ಅದು ಅದು ಅಂದ್ರೆ ಏನು? ಸತ್ಯ ಹೇಳು.
ಅಪ್ಪ, ನಾವು ಒಬ್ರಿಗೊಬ್ರು ಇಷ್ಟಪಡ್ತಾ ಇದೀವಪ್ಪ.
ಏನೋ ಇಷ್ಟಪಡೋದ? ಯಾವ ನನ್ನ ಮಗನ ದರಿದ್ರ ಅವನ್ ಮುಖ ನೋಡಿದ್ರೆ ಅನಿಷ್ಟ ಅಂತ ತಿಳ್ಕೊಂಡಿದ್ದು, ಅವನ್ನ ನೀನು ಇಷ್ಟಪಡ್ತಿದ್ಯಾ? ನಿಂದು ಪ್ರೀತಿನ? ಅವನ್ನ ಇವತ್ತು ಬಿಡೋದಿಲ್ಲ. ಎಲ್ಲಿದಾನ ಅವನು? ನಿಮ್ ಪ್ರೀತಿ ಏನು ಅಂತ ನಾನು ತೋರಿಸ್ತೀನಿ ಬಾ. ಏಯ್ ದರಿದ್ರದವನೇ, ಬಾ ಹೊರಗೆ. ಏನು ಪ್ರೀತಿ ಅಂತೆ ಪ್ರೀತಿ? ಕರಿ ನಿನ್ ಮಗನ. ಅವನು ಹಾಳಾಗದ ನನ್ನ ಮಗಳನ್ನ ಬೇರೆ ಹಾಳು ಮಾಡ್ತಾ ಇದ್ದಾನೆ. ಬಾ, ಇವತ್ತು ಎರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು.
ತಡಿ, ಅವ್ನು ಹುಚ್ಚಂತಾರೆ ಯಾಕೋ ಕೂಗ್ತಿದ್ದಾನೆ, ಕೇಳ್ಕೊಂಬರ್ತೀನಿ.
ಬೇಡ ಬೇಡ ಬಿಡಪ್ಪ, ಅವ್ರೇನೋ ಹೇಳ್ಕೊಳ್ಳಿ ಬಿಡಪ್ಪ, ಬೇಡ. ಅಪ್ಪ ಹೋಗ್ಬೇಡ ಕಣಪ್ಪ, ನಿಂತ್ಕೊಳ್ಳಪ್ಪ.
ಸೂರ್ಯ ನಿತ್ಕೊಳ್ಳಪ್ಪ, ಏನ್ ನಡೀತಿದೆ?
ಏನಿಲ್ಲ ಅಣ್ಣ, ಎದುರುಗಡೆ ಮನೆಯವ್ರಿಗೂ ನಮಗೂ ತುಂಬ ಜಗಳ ಆಗ್ತಿದೆ ಅಣ್ಣ, ಅದಕ್ಕಾಗಿ.
ಯಾಕೋ ಏನಕ್ಕೋ ಜಗಳ ಆಡ್ತಾರೆ?
ಇಲ್ಲ ಅಣ್ಣ, ನಮ್ಮ ಪ್ರೀತಿ ವಿಷಯದ ಬಗ್ಗೆ ಗೊತ್ತಾಗಿದೆ ಅಣ್ಣ ಅವ್ರ ಮನೆಗೆ.
ಹೌದೇನಾ? ಬಾರ ನೋಡೋಣ, ಅದೇನು ನಡೀತೆ ನೋಡೋಣ ಬಾರ. ಯಾಕಂಗೆ ಜಗಳ ಮಾಡ್ತಾರೆ ನೋಡೋಣ.
ನೀನ್ಯಾಕೋ ಬಂದೆ ಇಲ್ಲಿ? ನಿನ್ಗೇನ್ ಕೆಲ್ಸ? ನಮ್ಮನೆ ವಿಷಯದ ತಲೆ ಹಾಕಕ್ ನೀನ್ ಯಾರು?
ನನಗೇನು ಕೆಲಸ ಇಲ್ಲ, ಆದ್ರೆ ಅವರಿಬ್ರು ಪ್ರೀತಿ ಮಾಡ್ತಾ ಇದ್ದಾರೆ. ಅವರಿಬ್ರು ಪ್ರೀತಿ ಮಾಡಿದ್ರೆ ಏನ್ರಿ ತಪ್ಪು? ನೀವು ನಾಳೆ ನಾಡ್ದು ಬಿದ್ದೋಗೋ ಮರ ಕಣ್ರಿ, ಅವು ಪಾಪ ಮುಂದೆ ಬದುಕಿ ಬಾಳುವಂತ ಮಕ್ಕಳು. ಏನ್ ತಪ್ಪು ಪ್ರೀತಿ ಮಾಡಿದ್ರೆ ಏನ್ರಿ ತಪ್ಪು?
ಹೇ ಜಯರಾಜ್, ನೀನು ದಿಕ್ಕು ದಿಸೆ ಇಲ್ಲದೆ ಇರೋ ಅನಾಥ. ನಿನ್ ಜಾತಿ ಯಾವುದು, ಕುಲ ಯಾವುದು, ಗೋತ್ರ ಯಾವುದು ನಿನಗೆ ಗೊತ್ತಿಲ್ಲ. ನೀನ್ ಹೇಳ್ದೆ ಅಂತ ಹೇಳ್ಬಿಟ್ಟು ಅದ್ಯಾವುದೋ ಕೀಳ್ ಜಾತಿ ಹುಡುಗನಿಗೆ ನನ್ ಮಗಳನ್ನ ಕೊಟ್ಟು ಮದುವೆ ಮಾಡ್ಬೇಕೇನೋ?
ಹೌದು ಕಣಯ್ಯ, ನಾನು ಅನಾಥನೇ ಇರ್ಬೋದು. ನನಗೂ ಅಪ್ಪ ಅಮ್ಮ ಇದ್ದಿದ್ರೆ ನನಗೂ ಒಂದು ಜಾತಿ ಧರ್ಮ ಅಂತ ಹೇಳ್ಬಿಟ್ಟು ಹಣೆಪಟ್ಟಿ ಕಟ್ಟಿ ನನ್ನ ಭೂಮಿ ಮೇಲೆ ಬಿಡೋರು. ಈ ಜಾತಿ ಧರ್ಮ ಅನ್ನೋದು ನನಗೆ ಇಲ್ಲ. ನನ್ಗೆ ತುಂಬ ಖುಷಿ ಇದೆ, ಅಪ್ಪ ಅಮ್ಮ ಇಲ್ದನೆ ನಾನು ಆರಾಮಲ್ಲಿ ಇದ್ದೀನಿ. ಯಾವ ಜಾತಿ ಧರ್ಮ ಇಲ್ದನೆ ಆರಾಮ ಓಡಾಡ್ಕೊಂಡು ಅನಾಥನಾಗಿದ್ದೀನಿ. ಯಾವುದು ಧರ್ಮ, ಯಾವುದು ಜಾತಿ? ಭೂಮಿ ಮೇಲೆ ಇರೋದು ಎರಡೇ ಜಾತಿ ಕಣಯ್ಯ, ಒಂದು ಗಂಡು ಒಂದು ಹೆಣ್ಣು. ಯಾವಾಗ ನೋಡಿದ್ರು ದರಿದ್ರ ಅನಿಷ್ಟ ಅಂತ ಇರ್ತೀಯಲ್ಲಯ್ಯ, ಯಾವಾಗ್ಲೂ ದರ್ಪದಿಂದ ಹಾರಾಡ್ತಾ ಇರ್ತೀಯಲ್ಲ. ಇವತ್ತು ನೀನು ಉಸಿರಾಡ್ತಾ ಭೂಮಿ ಮೇಲೆ ನಿಂತಿದ್ಯಾ ಅಂದ್ರೆ ಏನ್ ಕಾರಣ ಗೊತ್ತೇನಯ್ಯ? ಗೊತ್ತೇನಯ್ಯ ನಿನಗೆ? ಯಾರ ಕಾರಣ ಗೊತ್ತೇನಯ್ಯ? ನೋಡಯ್ಯ ಇಲ್ಲಿ, ಇದು ಮನುಷ್ಯತ್ವ ಅಂದ್ರೆ. ನೀನ್ ಹಾಸ್ಪಿಟ್ಲಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡುವಾಗ ಈ ಮನುಷ್ಯನ ಕಣಯ್ಯ ನೀನ್ ಯಾವತ್ತು ಬೈತಾ ಇರ್ತೀಯಲ್ಲ, ದರ್ಪದಿಂದ ಹಾರಾಡ್ತಾ ಇರ್ತೀಯಲ್ಲ, ಅನಿಷ್ಟದವನು ದರಿದ್ರದವನು ಅಂತ ಇವನ್ ಕೊಟ್ಟಿರೋ ಭಿಕ್ಷೆನ ಕಣಯ್ಯ ನೀನ್ ಇವತ್ತು ಭೂಮಿ ಮೇಲೆ ಜೀವಂತವಾಗಿ ನಿಂತಿರೋದು. ಈಗ ಮಾತಾಡಯ್ಯ, ಈಗ ಮಾತಾಡೋ. ಯಾವುದಯ್ಯ ಜಾತಿ, ಯಾವುದಯ್ಯ ಧರ್ಮ? ಕಣ್ಣೀರ್ ಬಂತ ನಿನ್ನ ಕಲ್ಲು ಮನಸ್ಸು ಈಗ ಕರ್ಗೋಗಿತ್ತೇನಯ್ಯ? ಇಷ್ಟು ದಿನ ದರಿದ್ರ ಅನಿಷ್ಟದ ನಂದನ್ ಜೀವ ಕೊಟ್ನಲ್ವಾ, ಈಗ ಕಣ್ಣೀರ್ ಬಂತ? ನಿನ್ ಕಣ್ಣೀರಿಗಿಲ್ಲೇನಯ್ಯ ಜಾತಿ? ಯಾಕ್ರೆಯ ಸಮಾಜದಲ್ಲಿ ಒದ್ದಾಡ್ತೀರಾ? ಯಾವಾಗ ನೋಡಿದ್ರು ನಾನ್ ಮೇಲು ನೀನ್ ಕೀಳು, ಆ ಜಾತಿ ಈ ಜಾತಿ ಅಂತ ಯಾಕ್ರೆಯ ಒದ್ದಾಡ್ತೀರಾ? ಉಸಿರಾಡೋದು ಗಾಳಿ ಬೆಳಕಿಗಿಲ್ದನೆ ಇರೋಂಥ ಜಾತಿ ನಿಮ್ಗೆ ಯಾಕ್ರಯ್ಯ? ಕುಡಿಯೋ ನೀರಿಗಿಲ್ದನೆ ಇರೋ ಜಾತಿ ನಿಮ್ಗೆ ಯಾಕ್ರಯ್ಯ? ಎಲ್ಲರೂ ಒಂದಾಗಿದ್ರ ಸುಖನೇ ಬೇರೆ ಕಣಯ್ಯ. ದಯವಿಟ್ಟು ಕಣಯ್ಯ, ಆ ಜಾತಿ ಅನ್ನೋದನ್ನ ಮನುಷ್ಯತ್ವದಲ್ಲಿ ಬೆರೆಸ್ಕೊಳ್ಬೇಡಿ ಕಣಯ್ಯ.
ಪುಟ್ಟಣ್ಣ, ನನ್ನ ಕ್ಷಮಿಸ್ಬಿಡು ಪುಟ್ಟಣ್ಣ. ನೀನ್ ಇಷ್ಟು ದೊಡ್ಡ ತ್ಯಾಗ ಮಾಡಿದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ನಿನಗೆ ನಾನು ಏನೇನೋ ಬೈದೆ, ದರಿದ್ರ ಅಂದೆ, ಅನಿಷ್ಟ ಅಂದೆ. ಆದ್ರೂ ನನ್ನಂಥವನ್ನ ನೀನು ಬದುಕಿಸಿದ್ಯಾ, ಇಷ್ಟು ದೊಡ್ಡ ತ್ಯಾಗ ಮಾಡಿದೀಯಾ. ನನ್ನಂಥ ದುರಾಂಕಾರಿ ಈ ಭೂಮಿ ಮೇಲೆ ಬದುಕಬಾರ್ದಿತ್ತು. ನನ್ನ ಕ್ಷಮಿಸ್ಬಿಡು ಪುಟ್ಟಣ್ಣ, ನನ್ನ ಕ್ಷಮಿಸ್ಬಿಡು, ನನ್ನ ಕ್ಷಮಿಸ್ಬಿಡು ಪುಟ್ಟಣ್ಣ.
ಬಿಡು ಸುರೇಶಣ್ಣ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ತೀಯ? ನಾ ಮನುಷ್ಯತ್ವ ಅಂದಮೇಲೆ ಇದೆಲ್ಲ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ನೀನು ಏನಾರು ಸತ್ತೋದ್ರೆ ನಿನ್ನ ಮಗಳಿಗೆ ಯಾರಪ್ಪ ದಿಕ್ಕು? ನಾನು ಇವತ್ತಲ್ಲ ನಾಳೆ ಬಿದ್ದೋಗೋಂಥ ಮರ, ಆಯಿತಾ? ನಾವು ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕಣಪ್ಪ.
ಜಯರಾಜ್ ನೋಡಪ್ಪ, ನೀನು ಇವತ್ತು ನನ್ನ ಕಣ್ ತೆರೆಸ್ದೆ. ದುರಾಂಕಾರದಿಂದ ಜಾತಿ ಧರ್ಮ ಅಂತ ನಾನು ದುರಾಂಕಾರದಿಂದ ಮೆರಿತಿದ್ದವನ್ನ ಇವತ್ತು ನನ್ನ ಕಣ್ ತೆರೆಸಿ ನನ್ನ ಮನುಷ್ಯನಾಗಿ ಮಾಡಿದೆ. ನೋಡು, ನೀನು ಇವತ್ತಿಂದ ಅನಾಥ ಅಲ್ಲ, ನಿನ್ ಜೊತೆ ನಾವೆಲ್ಲ ಇದ್ದೀವಿ, ನಾವೆಲ್ಲ ಇದ್ದೀವಿ. ನೀನು ಅನಾಥ ಅನ್ನೋ ಭಾವನೆನೇ ಬೇಡ.
ಇರ್ಲಿ ಸುರೇಶಣ್ಣ, ನೀವಂತೂ ಬದಲಾಗ್ಬಿಟ್ರಲ್ಲ, ನನಗಷ್ಟೇ ಸಾಕು. ಇನ್ನೊಂದು ಕೆಲಸ ಬಾಕಿ ಇದೆ ಸುರೇಶಣ್ಣ, ಆ ಇಬ್ಬರು ಮಕ್ಕಳನ್ನ ಒಂದು ಮಾಡಿಬಿಡಿ ಸುರೇಶಣ್ಣ, ಅದೊಂದೇ ಖುಷಿ ಕೊಡೋದು ನನಗೆ.
ಖಂಡಿತ ಜಯರಾಜ್, ಖಂಡಿತ. ಸೂರ್ಯ ಬಾರಪ್ಪ ಇಲ್ಲಿ, ಪವಿ ಬಾಮ ಇಲ್ಲಿ. ಸೂರ್ಯ, ಪವಿ ನೋಡಿ, ನೀವಿಬ್ಬರಳು ವಿದ್ಯಾಭ್ಯಾಸದ ಕೊನೆ ಹಂತದಲ್ಲಿದ್ದೀರಿ. ಇದು ಮುಗ್ದಿದ ತಕ್ಷಣ ನಿಮ್ಮಿಬ್ಬರಿಗೆ ಅದ್ಧೂರಿಯಾಗಿ ಮದುವೆ ಮಾಡೋ ಜವಾಬ್ದಾರಿ ನಂದು.
ಮಂಜಣ್ಣ,
ಹ್ಮ್
ಅವ್ರು ಒಂದೊಂದು ಕಿಡ್ನಿ ಇಟ್ಕೊಂಡು ಹನಿಮೂನಿಗೆ ಸಿಡ್ನಿಗೆ ಹೋಗ್ಬೋದಾ?
ಏ, ಅವ್ರ ಅಪ್ಪಂದ್ರೆ ಹೋಗೋದಲ್ಲ ಕಣ ಹನಿಮೂನಿಗೆ, ಹುಡುಗ ಹುಡುಗಿ ಹೋಗೋದು. ಸುಮ್ಮನೆ ಬಾ ಮರೆ.
ಅವ್ರು ಹೋಗೋದಾ?